ನನ್ ಮಗ ಬರೋದೇ ಇಲ್ಲ. ಯಾವಾಗನ ಫೋನ್ ಮಾಡ್ಲಿ, ಮಂತಾಗ ಆ ಕೆಲ್ಸ ಐತಿ ಈ ಕೆಲ್ಸ ಐತಿ ಅಂತಾನೆ. ನನಗ್ ಬೇಜಾರಾಗ್ತೈತಿ. ಪಾಪ ಚಿಂಟು, ಈ ಅಜ್ಜಿ ಒಂದು. ನಾನು ಒಂದ್ ಕ್ಷಣ ಕಾಮಕ್ಕಿಲ್ಲ. ಪಾಪ ಚಿಂಟ, ಪಾಪ ಚಿಂಟ, ಪಾಪ ಚಿಂಟ ಅಂತೈತಿ. ಲೋ ಚಿಂಟು. ಏನಜ್ಜಿ? ಇಲ್ಲ ಇದೀನಿ ಬಾ. ಯಾಕಲ್ಲ ಪಾಪ ಹಿಂಗಿದ್ಯಾ? ಹೆಂಗಿದೀನ ಅಜ್ಜಿ ನಾನು? ಅಲ್ವಲ್ಲ ಪಾಪ, ಇವತ್ತು ವೈಕುಂಠ ಏಕಾದಶಿ. ಊರಾಗ ನೋಡಿದ್ರೆ ಜನ ನೀರ್ ಗೀರ್ ಒಯ್ಕೊಂಡು ಮನೆ ಪೂಜೆ ಗೀಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ನೀನ್ ನೋಡಿದ್ರೆ ಒಳ್ಳೆ ಹೆಂಗಿದ್ಯಲ್ಲ. ನಾನು ನೀರ್ ಹಾಕೊಂತೀನಿ ಹೇಳ ಆಮೇಲೆ. ಸರಿ ಪಾಪ ಆಯ್ತು, ನಾನ್ ನೀರ್ ಹಾಕೊಂಡ್ ಬರ್ತೀನಿ, ಆಮೇಲೆ ಹೋಗಿ ನೀರ್ ಹಾಕ ಹೆಂಗ? ಸರಿ ಆಯ್ತು ಹೇಳು. ಪಾಪ ಪಾಯಸ ಮಾಡಿದೀನಿ. ಏನಜ್ಜಿ ಪಾಯಸ ಮಾಡಿದ್ದೆ? ಹ್ಞೂ. ಹಂಗಾರೆ ನಾನು ನೀರ್ ಹಾಕೊಂಬರ್ತೀನಿ. ನೀರು ಫಸ್ಟ್ ನೀರ್ ಹಾಕೊಂಬಂದು ಊಟ ಮಾಡ್ತೀನಿ. ಏಯ್ ಕತ್ತೆ, ಹಾ ಪೂಜೆ ಮಾಡಿದ್ಮೇಲೆ ತಿಮ್ಮಿ ಸುಮ್ನಿರು. ಸರಿ ಆಯ್ತು ಹೋಗ್ರ, ಅಪ್ಪನ್ ನೀರ್ ಹಾಕೊಂಬರೋದು. ಸರಿ ಪಾಪ ಆತು. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇರ್ರಿ ಇರ್ರಿ, ನಾನು ಕಿರಣ್ ಫೋನ್ ಮಾಡ್ತೀನಿ. ಹಲೋ, ಲೋ ಬತ್ಯಾನ ನಮ್ಮ ಅಂತಕ್ಕೆ? ಇಲ್ಲ ಕಣ, ನಮ್ಮ ಅಮ್ಮ ಹೇಳೈತಿ ನೀರ್ ಹಾಕೊಂಬೇಕೀಗ ನಾನು. ಸರಿ ಒಯ್ಕಂಡೆ ಬಾ, ನಾನು ಒಯ್ಕೋಬೇಕು ನೀರು. ಯಾವ ಬಟ್ಟೆ ಕೆಂಚ? ಏ ಬ್ಲೂ ಕಲರ್ ಶರ್ಟ್, ನೀನು ಅದನ್ನೇ ಹಾಕ್ಯ. ಹ್ಞೂ ಸರಿ ಆಯ್ತು. ಸರಿ ಅಪ್ಪನ್ ಬಾ ಹೆಂಗ? ಹ್ಞೂ ಸರಿ. ಪಾಪ ಅಜ್ಜಿ ಅಜ್ಜಿ ನೀನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ ಇವತ್ತು? ಹೌದೇನಿಲ್ಲ ಪಾಪ? ಹ್ಞೂ ಸಖತ್ತ ಕಾಣಿಸ್ತ. ಸರಿ ಆಯ್ತು, ನಾನು ಪೂಜೆ ಮಾಡ್ತೀನಿ, ಹೋಗ್ ನೀರ್ ಹಾಕ ಬರೋದು. ಸರಿ. ಒಳ್ಳೆ ಹುಡುಗ. ಇದಾಕ್ರೆ ಅಮ್ಮಣ್ಣಿ ಹಿಂಗ್ ಬಂದ್ರಿ? ಹಬ್ಬ ಮುಗಿತೇನೆ. ಅಯ್ಯೋ ಗುಂಡಜ್ಜಿ, ಯಾಕೆ ಇಷ್ಟೊಂದು ಶಾಕ್ ಆಗ್ತಿದ್ಯಾ? ನಾವೆಲ್ಲ ಚೆನ್ನಾಗ್ ಕಾಣಿಸ್ತಿದೀವಾ? ಹೂನೇ ಅಮ್ಮಣ್ಣಿ, ಎಲ್ಲಾರು ಎಂತ ಚೆನ್ನಾಗ್ ಕಾಣಿಸ್ತಿದ್ದೀರಾ ಗೊತ್ತು ಇವತ್ತು. ಗುಂಡಜ್ಜಿ, ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತಂದು ಹೊರಟಿದೀವಿ, ನೀನ್ ಬತ್ತೇನಂತ ಕರ್ಕೊಂಡೋಗನೆ ಅಂತಂದ್ ಬಂದ್ವಿ. ಹೂನೇ ಅಮ್ಮಣ್ಣಿ, ನಾನು ಮನೆಗೆ ಪೂಜೆ ಮಾಡ್ಬೇಕು, ಮಾಡ್ತಿದ್ದಂಗೆ ನಾನು ಬರ್ತೀನಿ. ಅಜ್ಜಿ ಸಖತ್ತಾಗಿ ಮಾಡ್ಯಾರಂತ ಅಲಂಕಾರ ಎಲ್ಲ ದೇವಸ್ಥಾನಕ್ಕೆ. ಹಾ ಹೋಗೋಣ. ಹ್ಞೂ ಗುಂಡಜ್ಜಿ ಬರ್ರಿ ಹೋಗೋಣ. ಚಿಂಟು ನೀನು ನಾವೆಲ್ಲರೂ ಹೋಗಿ ಬರೋಣ. ಹ್ಞೂ ಸರಿ ಕಣ್ರ ಅಮ್ಮಣ್ಣಿ, ಒಂದ್ ಕ್ಷಣ ಇಲ್ಲೇ ಇರ್ರಿ, ಹೋಗಿ ಪೂಜೆ ಮಾಡಿ ಬರ್ತೀನ. ಲಾ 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 ಲಾ. ಅಜ್ಜಿ ಯಾಕಲ್ಲ ಪಾಪ ಬಾಯಲ್ಲಿ ಏನೋ ಒಂದ್ ಹೇಳ್ಬೇಕು. ನಮ್ ಚಿಂಟು ನೋಡು ಬಂಗಾರ ಬಂಗಾರ ಕಣ್ಣಂಗ್ ಕಾಣಿಸ್ತಾನೆ ಇವತ್ತು. ಯಾಕಲ್ಲ? ಅಲ್ಲ ಕಣಜ್ಜಿ, ನೀನ್ ಯಾವಾಗ ಸಾಲ ಮಾಡಿದ್ದೆ ಇಷ್ಟೊಂದ್ ಜನ ತೈ? ಅಲ್ಲಿ ನೋಡಿ ಅಮ್ಮ, ಊರಾಗಿರೋ ಹೆಂಗಸ್ರೆಲ್ಲ ಬಂದಾರೆ ಸಾಲ ಕೇಳಕ್ಕೆ. ಏ ತರ್ಲೆ, ಅವ್ರು ಬಂದಿರೋದು ದೇವಸ್ಥಾನ ಕರಿಯಕ್ಕೆ. ಹೌದಾ, ನಾವು ಬರ್ತೀವಿ ಆಂಟಿ. ನಮ್ಮ ಅಜ್ಜಿ ಪೂಜೆ ಮಾಡಕ್ ಹೋಗೈತೆ, ಬತ್ತಿದಂಗೆ ಹೋಗೋಣ ಎಲ್ಲಾರನ್ನ.
ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಚಿಂಟು ನೀನ್ ಇವತ್ತು. ಹಾ, ಜಾಸ್ತಿ ಕಣ್ಬಿಡ್ಬೇಡ್ರಿ, ಆಮೇಲೆ ಹೊಟ್ಟೆ ನೋವು ಬರ್ತೈತೆ ಅಷ್ಟೇ ನಂಗೆ. ಆಹಾ, ಏನು ಬರಲ್ಲ ಹೇಳ. ಬರ್ರಿ ಬರ್ರಿ, ಎಲ್ಲ ನಮ್ಮ ಅಜ್ಜಿ ಪೂಜೆ ಮಾಡ್ತಿ ತಗೋಣ. ಏನ್ ಗೊತ್ತಾ, ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ. ಮತ್ತೆ ಹಂಗೆ ಬೇಡ್ಕೊಂಬತ್ತೀನಿ, ಎಲ್ಲರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಪ್ಪ ತಿಮ್ಮಪ್ಪ ಅಂತಂದು ಬೇಡ್ಕೊಂಬತ್ತೀನಿ. ಹಂಗೆ ನೀವು ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ, ಸರಿನಾ? ಬಾಯ್. ಮತ್ತೊಮ್ಮೆ ಮಗದೊಮ್ಮೆ ವೈಕುಂಠ ಏಕಾದಶಿಯ ಶುಭಾಶಯಗಳು.